ಮನ್ಯಾಗ ನನ್ನ ನಾನೇ ಬಂದಿಯಾಗಿ ಅನ್ನಾಗಿ ಇಟ್ಕೊಂಡೇನಿ ರೀ.
ಕುಂತಾರೆ ಅಡಿಗೆ ಆದ್ರೂ ಊಟ ಮಾಡಕ್ ಬರೋಲ್ರು.
ಆ್ಯಕ್ಚುಲಿ ಯಪ್ಪೋ, ಪುರಿ ನೋಡ್ರಿ, ನಾನೈತಿ ಜೋಳದ ಹಿಟ್ಟಿಲ್ಲೇ ಪುರಿ.
ಸಾಕು.
ಬಾಲೆ.
ತರ್ರಿ. ನೋಡ್ರಿ, ಪಡ್ಡು ಎಷ್ಟು ಚಂದ ಬಂದವು ಕಲರ್ಫುಲ್ಲಾಗಿ. ಉದ್ದಿನ ಬೇಳೆಯಿಂದನೂ ಪಡ್ಡು ಮಾಡೀನಿ. ನೀನು ತರಿಸ್ಬೇಕಂತ. ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಬರೀ ಈಗ ಬೆಳಿಗ್ಗೆ ಎದ್ದು ನಾನು ಈಗ ಏನಪ್ಪ ಅಂದ್ರೆ ಲಾಕ್ ಚಾಲು ಮಾಡ್ಕೊಂಡೇನಿ. ಇಲ್ಲಿ ಮನ್ವಿತಗ ನೀರು ಕಾಯಕ್ಕಿಟ್ಟೀನಿ. ಇವತ್ತು ಶನಿವಾರ, ಹಾಗಾಗಿ ಇವತ್ತು ಹಾಫ್ ಡೇ ಅಲ್ಲ, ನಾಷ್ಟ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು ಅಕ್ಕಿ ನೆನೆಸಿಟ್ಟಿದ್ದೆ ಪಡ್ಡು ಮಾಡ್ಬೇಕಂತೇಳಿ. ಈ ಥರ ಆಗೈತೆ ನೋಡಿರಿ, ಉಬ್ಬಿ ಬಂದೈತಿ, ಪರವಾಗಿಲ್ಲ. ಯಾಕಂದ್ರೆ ದೊಡ್ಡದು ಬರೀ ಇದು ಮಿಕ್ಸಿ ಹಾಕಿ ಹಾಕಿದಾಗ ಇಷ್ಟ ಐತೆ ಅದು ಅಷ್ಟು ಬಂದೈತಿ. ಚಲೋತ್ನಾಗ ಉಕ್ಕಿ ಬಂದೈತಿ. ಈಗ ನಾವು ಅದಕ್ಕೆ ಆಗ ಪ್ಲೇನ್ ಮಾಡಾಕತ್ತಿಲ್ಲ ರೀ ಪಡ್ಡು, ನಾನು ಮಸಾಲೆ ಪಡ್ಡು ಮಾಡ್ಬೇಕಂತೇಳಿ ಮಾಡೀನಿ. ನಮ್ಮ ಮನೆಗೆ ಭಾಳ ಇಷ್ಟ ಹಾಕೋ ಆ ಥರ. ಹಾಗಾಗಿ ಈಗ ಎಲ್ಲ ತರಕಾರಿನ ಕಟ್ ಮಾಡಿಕೊಂಡು ತುರಿದು ಹಾಕಿ, ಆಮೇಲೆ ಈ ಸೊಪ್ಪನ್ನು ಕಟ್ ಮಾಡಿ, ಮೆಂತ್ಯ ಸೊಪ್ಪು ನಿನ್ನೆ ಉಳ್ದೈತಿ ಅದು, ಮತ್ತು ಕ್ಯಾರೆಟ್ ಅದನ್ನೆಲ್ಲ ಉಳ್ಳಾಗಡ್ಡೆ ಅದನ್ನೆಲ್ಲ ಸಣ್ಣಗೆ ಹೆಚ್ಚಿ ತುರಿದು ಮಾಡ್ತೀನಿ ರೀ. ಬರ್ರಿ ತೋರಿಸ್ತೀನಿ ಅಂತ ಮಸಾಲೆ ಪಡ್ಡು ಹೆಂಗೆ ಹಾಕೋ ಅಂತೇಳಿ. ಈಗ ನೋಡಿರಿ, ನೀರು ಕಾದು ಕೊಟ್ಟು ಬಂದೆ ಮನೋಜ್ ಜಳಕಕ್ಕೆ. ಹಿಟ್ಟು ಎಷ್ಟು ಮಸ್ತ್ ಬಂದೈತಿ, ಈ ಥರ ಐತಿ. ಇದಕ್ಕೆಲ್ಲನೇ ಈಗ ಹಾಕೋಣ. ಈಗ ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್ ತುರಿ ಹಾಕೋತೀನಿ. ಇವನ್ನ ಗಂಟು ಇಲ್ದಿರಂಗೆ ಬಿಡಿಸಿ ಬಿಡಿಸಿ ಹಾಕ್ಕೋಬೇಕು ರೀ. ಒಂದೊಂದು ಗಜ್ರಿ ಪೀಸ್ ಗಂಟು ಉಳ್ದಿರ್ತಾವಲ್ಲ, ಅವನ ಕೈಲೇ ಈ ಥರ ಚೂರು ಮಾಡಿ ಹಾಕ್ಬೇಕು. ಸಬ್ಬಸಿಗೆ ಸೊಪ್ಪು ಹಾಕಬೇಕಿತ್ತು, ಆದ್ರೆ ಅವರು ಸಬ್ಬಸಿಗೆ ಚಲೋ ಇರಲಿಲ್ಲ ಅಂಥೇಳಿ ಮೆಂತ್ಯ ತೊಗೊಂಬಂದಾರ. ನಾ ಇದಕ್ಕೆ ರಾತ್ರಿನ ಉಪ್ಪು ಹಾಕಿಟ್ಟಿದ್ರಿ. ಒಂಚೂರು ಸೋಡಾ ಪುಡಿ ಹಾಕೋಬೇಕಷ್ಟೆ. ಸೋಡಾ ಪುಡಿ ಒಂಚೂರು ಸಕ್ಕರೆ ಹಾಕೋತೀನಿ. ಸ್ವಲ್ಪ ಸೋಡಾ ಪುಡಿ,
Rupees 5 received on PhonePe.
ಸ್ವಲ್ಪ ಸಕ್ಕರೆ ಹಾಕೋತೀನಿ. ಚೂರು ನೀರು ಹಾಕಿ ರೆಡಿ ಆಯ್ತು ರೀ. ಮೆಂತ್ಯ ಸೊಪ್ಪು ಯಾಕೋ ಹಾಕಕ್ಕೆ ಮನ್ಸು ಬರ್ತಿಲ್ಲ, ಬೇಡ, ಮಧ್ಯಾಹ್ನಕ್ಕೆ ಇದೇ ಥರ ಉಪಯೋಗ ಮಾಡ್ಕೋತೀನಿ. ಇದು ಸಾಕು, ಈಗ ಇಷ್ಟ ತರಕಾರಿ ಹಾಕೀನಿ. ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ರೆ ಚಲೋ ಆಗತ್ತೆ ರೀ. ಆದ್ರೆ ನಮ್ಮ ತನು ಮನು ತಿನ್ನುವಾಗ ಮಿಸ್ಸಾಗಿ ಬಾಯಾಗ ಹೋದ್ರೆ ಊಟನ ಬಿಟ್ಬಿಡ್ತಾರೆ. ನಿನ್ನ ತಾಲಿಪಟ್ಟು ಹಂಗೆ ಆತದು. ಹಸಿರು ಮೆಂತ್ಯ ಸೊಪ್ಪು ಹಾಕಿನಿ, ಹಸಿರು ಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಬಿಟ್ಟೀನಿ ರೀ. ಅದು ಯಾವುದು ಏನಂತ ಗೊತ್ತಾಗಲ್ಲ, ತಿನ್ನಿಸ್ಬಿಟ್ಟಾರ ಪಾಪ ಅಂದು ತಿನ್ನ ಅಲ್ಲಿಗೆ ಬಿಟ್ಟ ಎದ್ದಾವ, ತಿನ್ನೋದು ಬಿಟ್ಟು. ಹಾಗಾಗಿ ಬೇಡ. ಬಟ್ಲಕ್ಕೆ ಎಣ್ಣೆ ಹಾಕೋಣ.
ಮಮ್ಮಿ, ಮಸಾಲೆ ತಿಂತಿ.
ಅಲ್ಲೇ ಅದು ಬಿಡೋದು ಪಡ್ಡಂಚು. ಈಗ ನೋಡ್ರಿ, ಎಲ್ಲದಕ್ಕೂ ಎಣ್ಣೆ ಹಾಕಿದೆ ಮೋಲ್ಡಿಗೆ. ಈಗ ನೋಡ್ರಿ, ಒಂದು ಕಡೆ ಬೆಂದವು, ಭಾರಿ ಸಖತ್ತಾಗಿ ಬಂದವು. ವಾವ್. ಇನ್ನೊಂದು ಹೇಳ್ತೀನಿ ನಿಮಗೆ, ಇದಕ್ಕೆ ಏನಂತ ಆಮೇಲೆ ಹೇಳ್ತೀನಿ. ಇದ್ರಾಗ ಒಂದು ಸೀಕ್ರೆಟ್ ಹಾಕೀನಿ, ಎಲ್ಲರೂ ಹಾಕ್ಬೇಕಾಯ್ತು ಮೇನ್ ಒಂದು ಪದಾರ್ಥನ ಹಾಕಿಲ್ಲ ಇದಕ್ಕೆ, ಆದರೂ ಇಷ್ಟು ಮಸ್ತ್ ಪಡ್ಡು ಬಂದವು. ಪಡ್ಡಿಗೆ ಏನು ಮುಖ್ಯ ಅಂತ ಹೇಳ್ರಿ ಅಲ್ರಿ, ಉದ್ದಿನ ಬೇಳೆ ಅಂತಾರೆ. ಪಕ್ಕ ಉದ್ದಿನ ಬೇಳೆ ಮುಖ್ಯ ಹಾಕವು, ಸಾಫ್ಟಾಗಿ ಬರೋ ಪಡ್ಡು. ಆದರೆ ನಾನು ಉದ್ದಿನ ಬೇಳೆ ಇಲ್ದೇ ಪಡ್ಡು ಮಾಡೀನಿ. ನೀನು ತರಿಸ್ಬೇಕಂತೇಳಿ ಹಾಕೀನಿ ರೀ. ರಾತ್ರಿ ಅಂಗಡಿ ಕಡೆ ಹೋಗಿ ನಾನಾ ತೊಗೊಂಬಂದ್ರೆ ಆಯ್ತು, ಅವೇನೋ ಒಂದು 2ರಿಂದ 3 ತಾಸು ನೆಂದ್ರೆ ನಡಿತೈತೆ ಅಂತೇಳಿ ಇವನ ಮಧ್ಯಾಹ್ನ 3 ಗಂಟೆಗೆ ಅಕ್ಕಿ ನೆನೆಸಿಟ್ಟೀನಿ, ಬರೀ ಅಕ್ಕಿ ಅಷ್ಟೆ. ರಾತ್ರಿ ಮನು ಹೋಮ್ವರ್ಕ್ ಮುಗಿಲಿಲ್ಲ ಅಂತಂತೆ ಅಂಗಡಿ ಕಡೆ ಹೋಗಕ್ಕೆ ಬರಲೇ ಇಲ್ಲ ರೀ. ನಂದು ಹೋಮ್ವರ್ಕ್ ಆಗಿಲ್ಲ, ನಾ ಬರಲ್ಲ ಅಂತ ಅಂದ. ಹಾಗಾಗಿ ಹೋಗೋದೇ ಕ್ಯಾನ್ಸಲ್ ಮಾಡಿಬಿಟ್ಟೀನಿ. ಅಲ್ಲಿವರೆಗೂ ನಂಗೆ ಅಕ್ಕಿ ಹಾಕಿದ್ದು ನೆನಪ ಇಲ್ಲ ರೀ.
ಬಳ್ಳಾರಿ ಬಂದವ.
ಹಾಂ ಬೇಡಮ್ಮ, ಅದಾವ ಬೆಳ್ಳುಳ್ಳಿ. ಹಾಂ ನೆನಪ ಇಲ್ಲ ರೀ ಅಕ್ಕಿ ಹಾಕಿದ್ದು. ರಾತ್ರಿ ರುಬ್ಬೋ ಟೈಮ್ನಾಗ ನೆನ್ಪು ಮಾಡ್ಕೋತೇವೆ, ಅಯ್ಯೋ ಉದ್ದಿನ ಬೇಳೆ ಹಾಕಿಲ್ಲ ರೀ, ತರಿಸ್ಬೇಕಂತೇಳಿ ಆಮೇಲೆ ಅಂತೇಳಿ. ಏನು ಮಾಡೋದು, ಅಕ್ಕಿ ನೆನೆಸ್ಬಿಟ್ಟಿನಿ, ವೇಸ್ಟ್ ಮಾಡೋದು ಬೇಡ, ನೋಡೋಣ ಒಂದು ಹೊಸದು ಏನಾದರೂ ಮಾಡೋಣ ಪ್ರಯತ್ನ ಅಂತೇಳಿ ಹಾಗೆ ರುಬ್ಬಿಟ್ಟು ಮಕ್ಕೊಂಡೀನಿ. ಆದರೂ ಎಷ್ಟು ಚಲೋ ಪಡ್ಡು ಬಂದ ನೋಡಿರಿ, ಖುಷಿ ಆಗ್ತೈತಿ. ಎಷ್ಟು 1:2 ನಂಗೆ ಹಾಕ್ತೀವಿ ಉದ್ದಿನಬೇಳೆ. ಮತ್ತು ನಾ ಪ್ರತಿ ಸಲ ಮಾಡಿದಾಗ ಈ ಸಲ ಹಾಕಿಲ್ಲ, ಉದ್ದಿನಬೇಳೆ ಹಾಕೇ ಇಲ್ಲ, ಒಂದು ಕಾಳೇ ಇಲ್ಲ ಅದಕ್ಕೆ ಉದ್ದಿನಬೇಳೆ. ಸ್ವಲ್ಪ ಚುಮಾರಿ ನೆನೆಸಿ ರುಬ್ಬೇನಿ ರೀ, ರುಬ್ಬುವಾಗ ರಾತ್ರಿ ಅಷ್ಟೆ. ನೋಡಿರಿ ಪಡ್ಡು ಸೂಪರಾಗಿ ಬಂದವು. ಹಿಂಗೆ ಎರಡು ಕಡೆ ಕಲರ್ ಚೇಂಜ್ ಆಗೋವರೆಗೆ ಬೇಯ್ಬೇಕ್ರಿ ಅವು. ನೋಡಿರಿ ಪರ್ಫೆಕ್ಟ್.
ವಾಹ್, ಸೂಪರ್. ಇದು ಉದ್ದಿನಬೇಳೆ ಹಾಕ್ತಾನೆ ಮಾಡ್ಬೋದು, ಗೊತ್ತಾಯ್ತು. ಮಾಡ್ತಿರ್ಬೇಕು ರೀ, ಹೊಸ ಹೊಸ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರಬೇಕು. ಅಂದ್ರೆ ಕಲಿತೀವಿ ಇನ್ನೂ ಏನೇನೋ ಹೊಸದು ಹೊಸದು. ನೋಡಿರಿ, ನಂಬ್ತೀರಿ, ಉದ್ದಿನಬೇಳೆ ಒಂಚೂರು ಹಾಕ್ತಾರಂಗೆ ಪಟ್ ಮಾಡಿನಂದ್ರೆ ನಂಬಬೇಕು. ಜವಾರಿ ಬೆಳ್ಳುಳ್ಳಿ. ಹಾಂ ಸರಿ, ಪಪ್ಪ ತಂದ ಬಿಡು ಮನೆ ಮಾರ್ಕೆಟ್ನಾಗ.
ಬೊಳ್ಳಲ್ಲಿ ತಂದನು.
ಜವಾರಿ ಬೆಳ್ಳುಳ್ಳಿ ತಂದ ಪಪ್ಪನ. ಏ ಆಯ್ತಾ ಉಶ್ ಕಂದ, ಬೇಗ ಮಾಡು.
ಉಲ್ಟೈತಿ ನೋಡಿ.
ಹ್ಞೂ
ಅವು ಇಲ್ಲ ಬಿಟ್ಟು ಮನೆ ಹತ್ರನ ಬಂದುವ.
ಹ್ಞೂ ಬರಲಿ. ನಮ್ಮ ಮನು ತನು ಹೆಂಗೆ ಹೆಸರು ಇಡ್ತಾನೆ ಅಂದ್ರೆ ಮನೆಗೆ ಯಾವ ಬಣ್ಣ ಹಚ್ಚಿರ್ತಾರಲ್ಲ ಆ ಬಣ್ಣದ ಹೆಸರು ಹೇಳಿ ಆ ಮನೆಗೆ ಹೇಳ್ತಾನೆ. ಈಗ ಇದೊಂದು ಸ್ವಲ್ಪ ಇಲ್ಲಿ ಇವು ನೋಡ್ರಿ, ಇವು ಪಡ್ಡು ರೆಡಿ ಅದು. ನೋಡ್ರಿ ಎಷ್ಟು ಚಂದ ಕಲರ್ ಆಗ್ಯಾವು. ಸೂಪರ್ ಅಂದ್ರೆ ಸೂಪರ್ ಬಂದವು ಪಡ್ಡು ಮಾತ್ರ. ಹಾಂ ರೆಡಿ ಕಂದಮ್ಮ.
ಈಜಿ ಆಯ್ತು ಮಾಡ್ಬೋದು ಈಜಿ.
ಹಾಂ ಈಸಿಯಾಗಿ ಮಾಡ್ಬೋದು. ನೋಡ್ರಿ ಪಡ್ಡು ಎಷ್ಟು ಚಂದ ಬಂದವು, ಕಲರ್ಫುಲ್ಲಾಗಿ ಸಖತ್ ಬಂದವು. ಎರಡು ಕಡೆ ಎಷ್ಟು ಚಂದ ಫ್ರೈ ಆಗ್ಯಾವು. ನಡಿ ಪಚ್ಚಿ.
ಕೊಟ್ಟಿಲ್ಲಲ್ಲಿ.
ಇವರು ಚಟ್ನಿ ತಿನ್ನೋಕೆ ಇಷ್ಟಪಡಲ್ಲ ರೀ ಭಾಳ, ಹಂಗಾಗಿ ಈ ಥರ ತರಕಾರಿ ಹಾಕಿ ಮಾಡಿಬಿಟ್ರೆ ಭಾರಿ ರುಚಿಯಾಗಿ ಇಷ್ಟಪಟ್ಟು ತಿಂತಾರೆ. ಮನೆ ಬಾಕ್ಸಿಗೆ ಹಾಕ್ಬೇಕು.
ಅಯ್ಯೋ ಪುಟಾಣಿ,
ನಿಂಗೆ ಆರೇದು ಕೊಡ್ತೀನಿ ತಡಿ ಕಂದಮ್ಮ. ಇಲ್ಲಿ ಅಂತ ಇದು ಆರೇದು ನಾವು, ಆರೇದು ಇದು ಆರೈತೆ ನಾವು.
ನಂದು ಪುಟಾಣಿ.
ಕೆಳಗಿನ ಫಸ್ಟ್ನೇ ಹಂಚಿನ ಆರೇವು ಇವು ಈಗ ಹಾಕಿದ್ದು. ಬಡ ಬಡ ಹಾಕಪ್ಪ ನಿಮ್ಮ ಬಟ್ಟೆ ಹಾಕೋ, ಹಾಕೊಂಡು ತಲೆ ಬಚ್ಕೊಂಡು ಕೂತು ಅಲ್ಲಿ ತಿನ್ನಕ್ಕೆ. ಸೂಪರ್ ಆಗ್ಯಾವ.
ಮೊದ್ಲೇ ತುತ್ತು ಏನ್ ಮಾಡ್ತಿರ್ಬೇಕಂತ ಓದ್ತಾಗಲ್ಲ
ತೋರಿ ಆ ಮಾಡ್ರಿ, ಆ ಮಾಡ್ರಿ. ಹಾಂ ತಿಂದ್ರ ತಿಂದ್ರ ಹೆಂಗೆ ತಿನ್ಬೇಕು ಮೊದಲೇ ತುತ್ತು.
ನಾನು ಮೊದ್ಲೇ ತುತ್ತು ಹೆಂಗ್ ತಿನ್ಬೇಕು?
ಹಾಂ ಮಾಡಿದ್ದು ನಾನು ನಮಸ್ಕಾರ.
ಮತ್ತೆ ನಂದು ಮನೇಲಿ ಇಂದ ಮನೆ
ಹಂಗೆ ಮಾಡ್ತಾರೆ ನಮಸ್ಕಾರ. ಹಣಿಗೆ ಹಿಂಗೆ ಒತ್ಕೊಂಡು ಸಾಕು, ತಲೆ ಮೇಲೆ ಹೋಗೋದು ಬೇಡ, ಕೈ ಹಣಿಗೆ ಹೋದ್ರೆ ಸಾಕು, ಗೊತ್ತಾತಾ? ಎಷ್ಟು ಚಂದ ಕಾಣ್ತಾನೆ ನೋಡ್ರಿ ಪಟ್ಟು.
ತಿಂದ ಪಟ್ಟು ಅದು ತಟ್ಟೆಗೆ.
ತರಕಾರಿ ಹಾಕೀನಿ.
ಕಿವಿಯಾದು ನೋಡಿ.
ಬಿಸಿಲು ಬಿತ್ರಿ, 8ಕ್ಕೆ 5 ನಿಮಿಷ ಕಡಿಮೆ ಐತಿ.
ಕಿವಿಯಾದು.
ಕಿವಿ ಅದಾವ ಅದಕ್ಕೆ. ಹಾಂ, ಇರ್ಲ.
ಹೈ ಪಾಪು.
ಅಯ್ಯ ಪಾಪು, ನೀನು ಸೋಗ ಭಾಳ ಎಂದು. ಈಗ ಇನ್ನೊಂದು ಹಂಚು ಹಾಕೀನಿ, ಬೆಂದವು ಹೊಳಿಸಿ ಹಾಕ್ತೀನಿ. ಈಗ ನೋಡ್ರಿ, ಟೈಮು 10 ಗಂಟೆ ಆಗಕ್ಕೆ ಬಂದೈತಿ. ಮನೆ ಸ್ಕೂಲಿಗೆ ಕಳ್ಸಿ ಭಾಳ ಆತೈತೆ. ನಂದು ವಿಡಿಯೋ ಎಡಿಟಿಂಗ್ ಇತ್ತು, ಅದು ಮಾಡ್ಕೊತ ಕೂತಿದ್ದೆ. ಈಗ ಮತ್ತೆ ಅಡುಗೆ ಮನೆ ಬಂದೆ. ಯಜಮಾನ್ರಿಗೆ ಚಟ್ನಿ ಬೇಕು ರೀ, ಹಂಗಾಗಿ ಅವ್ರಿಗೆ ಸ್ವಲ್ಪ ಚಟ್ನಿ ಮಾಡಾಕತ್ತೀನಿ. ಮೊನ್ನೆ ಹೋಳಿಗೆ ಮಾಡಿದ್ರಾಗ ಸ್ವಲ್ಪ ಶೇಂಗಾಕಾಳು ತೆಗೆದಿಟ್ಟಿದ್ದೆ ಹುರಿದಿದ್ದು, ಎಮರ್ಜೆನ್ಸಿ ಬರ್ತಾವ ಅಂತೇಳಿ. ಶೇಂಗಾಕಾಳು, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಮತ್ತೇನು ಹಾಕ್ಕೊಂಡೀನಿ, ಒಂಚೂರು ಹುಣ್ಸೆಹಣ್ಣು ರೀ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಈಗ ಇದನ್ನು ರುಬ್ತೀನಿ ರೀ. ಚಟ್ನಿ ಭಾರಿ ಮಸ್ತ್ ಆಗುತ್ತೆ. ಕೊಬ್ಬರಿ ಮಾಡಬೇಕಿತ್ತು, ಕೊಬ್ಬರಿ ಇತ್ತು ಇಲ್ಲಿ, ಗಮನ ಬರಲಿಲ್ಲ ನೋಡಿರಿ. ಶೇಂಗಾ ಕಾಳು ಅಂತೇಳಿ ಹಾಕಿಬಿಟ್ಟೆ. ಸಾಕು ನೋಡಿರಿ, ಚಟ್ನಿ ರೆಡಿ ಆಯಿತು. ಎಷ್ಟು ಮಸ್ತ್ ಐತಿ, ಭಾಳ ಸಣ್ಣಗೆ ರುಬ್ಬೀನಿ. ನಮ್ಮನೆ ಚಟ್ನಿ ಖರ್ಚು ಭಾಳ ಆಗಲ್ಲ ರೀ. ಒಬ್ಬೊಬ್ರ ಮನ್ಯಾಗ ಎಷ್ಟು ಚಟ್ನಿ ತಿಂತಿರ್ತಾರೆ, ಮಕ್ಕಳೈತೆ ದೊಡ್ಡೋರೈತೆ. ನಮ್ಮನೆ ಚಟ್ನಿ ತಿನ್ನೋದಂದ್ರೆ ಯಜಮಾನ್ರು ಅಷ್ಟೇ. ನಾವು ಮೂರು ಜನ ನಮ್ಗೆ ಚಟ್ನಿನ ಬೇಡ ಜಾಸ್ತಿ, ಅದಕ್ಕೆ ಸ್ವಲ್ಪ ಮಾಡ್ಕೊಂಡೇನಿ.
ನಂದ ಮನೊಂದ ನಿಂದ.
ನಂಗೆ ಮನಗ ನಿಂಗೆ ಕಂದ. ಆಯಿತು, ಈಗ ಬಿಸಿ ಬಿಸಿ ಪಡ್ಡು ಹಾಕ್ತೀನಿ. ಫೋನ್ ಮಾಡ್ತೀನಿ ಅವ್ರಿಗೆ ಬರ್ರಿ ಅಂತೇಳಿ. ಬಂದು ಮಿಕ್ಸಿ ಕ್ಲೀನ್ ಮಾಡಬೇಕು, ಧೂಳಾಗ್ಬಿಟ್ಟೈತಿ.
ಅದನ್ನ ಅನಿಸಿದೇನ.
ಹಾಕ್ಬೇಕಂತ ಎಣ್ಣೆ ಹಾಕಿಟ್ಟಿನಿ ನೋಡಿರಿ, ಆಮೇಲೆ ಆರ್ತ ಬಿಡಿ ಎಲ್ಲಿದಂತ ಆಫ್ ಮಾಡಿಬಿಟ್ಟೆ. ಈಗ ಮಾಡ್ತೀನಿ ಪಡ್ನ. ನೋಡಿರಿ, ಯಜಮಾನ್ರು ಬಂದರು, 10:20 ಆಯಿತು. ನಾಷ್ಟ ತೊಗೊಂಡು ಹೊಂಟಾರ. ಇಲ್ಲೇ ತಿನ್ರಿ ಅಂದ್ರೆ ಅಲ್ಲಿ ಯಾರೂ ಇಲ್ಲ ಅಂತಾರೆ ಬಿಟ್ಟು ಬರಾಕಂತೇಳಿ.
ದಿನ 11ಕ್ಕೆ ಆಗೈತೆ ನಾಷ್ಟ.
ಹಾಂ, ಇವತ್ತು ಬೇಗ ಆಯ್ತಲ್ಲ ಅರ್ಧ ತಾಸು. ನಡ್ರಿ ಹೋರಿ, ಬಿಸಿಲು ನೋಡ್ರಿ ನಮ್ಮ ಮನ್ಯಾಗ.
ಪಪ್ಪ.
ಓಪ.
ಇವಾಗ ಪಪ್ಪ.
ಏನ ತಂಕಿ ಮಗ.
ನೀನು ನಾಳೆ ಮಂಡ ಬಲವಾದ ಮೌದೊಂಬ.
ಡಂಬರು ಹಲಿಗೆ ತರ್ಬೇಕಾ? ತರ್ತೇನೆ.
ಒಂದ.
ಹ್ಞೂ, ಓಕೆ, ಆಲ್ ರೈಟ್.
ಡಮರ್ ಅಲ್ಲದ ಅಲ್ಲಿಗೆ
ಹಲಿಗೆ.
ಹಲ್ಲಿಗೆ.
ನಿನ್ನಿಂದನ ಡಮರ್ ಡಮರ್ ಅಂತಾನೆ ಅಂತಾರೆ ಅವರು. ತರ್ರಿ.
ಹಾಂ, ಲಸ್ಸಿ ಅಲ್ಲಿ ಕಂದ ಅದು ಮಿಲ್ಕ್ ಶೇಕ್.
ಲಸ್ಸಿ. ಮಿಲ್ಕ್ ಶೇಕ.
ಗಂಟು ಬಿಚ್ಚಾಕ ಬರಲಿಲ್ಲ ಅದಕ್ಕೆ. ಹಾಂ.
ಮಿಲ್ಕ್ ಶೇಕ್ ಇದೆ.
ಹಾಂ ಕಂದ.
ಮಾತಾಡು ಪಪ್ಪ.
ಈಗ ಬಿಸಿಲಲ್ರಿ, ಮಿಲ್ಕ್ ಶೇಕ್ ತೊಗೊಂಬಂದೆ. ಆಮೇಲೆ ಅಲ್ಲಿ ಇನ್ನೂ ಕೆಲವೊಂದು ಅದಾವ, ಆಮೇಲೆ ತೋರಿಸ್ತೀನಿ. ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಬಿಸಿಲು ಬಂದಾಗ ಒಟ್ಟ ಊಟ ಮಾಡಲ್ರಿ ಆಕೆ. ಬರೀ ಎಳ್ನೀರು ಲಸ್ಸಿ ಮಜ್ಜಿಗೆ, ಎಳ್ನೀರು ಲಸ್ಸಿ ಮಜ್ಜಿಗೆ, ರಾಗಿ ಗಂಜಿ. ಹಾಗಾಗಿ ಮತ್ತೆ ರೊಟ್ಟಿ ಮಾಡಾಕ್ತಾಳ.
ಇನ್ನು ಸ್ವಲ್ಪ ಹಾಕು.
ರೊಟ್ಟಿ ಅಂತೂ ಈಗ ನಾನು ತಿನ್ನೋದ ಇಂಥ ತಮ್ಮ ತಮ್ಮ ಕುಡ್ಕೊಂತ ಇರ್ತಾವ ನೋಡ್ರಿ ನನ್ನ ಹೆಂಡತಿ. ಲಸ್ಸಿ ಮೊಸರು ಅವಲಕ್ಕಿ ಹಿಂಗೆ ಮಕ್ಕಳು ಹಂಗಾದಾರ, ಹಿಂಗೈತೆ ನೋಡ್ರಿ.
ಇಲ್ಲಿ ಮಿರ್ಚಿ ಮಿರ್ಚಿ.
ಆಮೇಲೆ ಈಗ ಗಿರಣಿ ಹಾಕ್ಸ್ಕೊಂಬಂದಿಲ್ಲ, ಕಿರಿಕಿರಿ ಸಂಬಂಧ ಒಂದು 2 ಕೆಜಿ ರಾಗಿ, ಒಂದು 2 ಕೆಜಿ ಅಕ್ಕಿ ಹಾಕ್ಸ್ಕೊಂಬಂದಿನಿ ರೀ.
ನಾ ಇವತ್ತು ತುದ್ದಿರ್ಲಿಲ್ಲ. ನಾ ಇವತ್ತು ತುದ್ದಿರ್ಲಿಲ್ಲ ಅದು.
ರಾಗಿ ಗಂಜಿ ಅಕ್ಕಿ ಗಂಜಿ ಮಾಡ್ಕೊಂಡು ಮೊಸರು ಮಜ್ಜಿಗೆ ಉಣ್ಲಿ. ಅಸಿಡಿಟಿ ಆಗೈತೋ ಏನಾಯ್ತೋ ಗೊತ್ತಿಲ್ಲ, ಮತ್ತು ಎದಿವುರಿ ಆಗ್ತಾನಾಗತ್ತಲ್ಲ. ಹಾಗಾಗಿ ನೋಡ್ರಿ ಅಲ್ಲೇ ತೊಗೊಂಡು ಅಲ್ಲೇ ಹಾಕ್ಸ್ಕೊಂಬಂದು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತೇಳಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಬಂದೆ. ಎಂತಿ ಬಾವಿ ಪಟ್ಟ ಬಾ ಬಂದು ನಿಂದ್ರ ಪಾಯಿಂದ ಮತ್ತೆ ಅನ್ನೇನ ಕುಡಿಬೇಕಾ ನೀನು ಬಾಲೆ
ಮಮ್ಮಿ ಸಾಕು, ಪಪ್ಪ ಸಾಕು.
ಹ್ಮ್ ನಾನು ಹಚ್ಚಿ ಹಚ್ಚಿ ನಮ್ದು
ಕುಡ್ಕೊಂಡು ಅಚ್ಚಿ ತಿನ್ಕೊಂಡು ಮಾಡಾಕತ್ತಿ ಏನು?
ಮಮ್ಮಿ ಮಿಲ್ಕ್ ಸೇರ್ತಿದ್ದೆ, ನಾ ಇವತ್ತು ತುದ್ದಿರ್ಲಿಲ್ಲ ಅದು.
ಕುಡ್ದಿಕ್ಕ ನನಗೆ ನೆನಪಿಲ್ಲ ಅಂತ ಹಾಡ್ಕೊಂತ ಕುಡಿ.
ಒಟ್ಟ ಮಾಡಲ್ಲ.
ಯಾರಿಗೆ ಮನು?
ಸಾಕ ಸಾಕ ಹೇಳಕತ್ತಿ.
ಹ್ಞೂ ಕ್ಯೂರಿಯಾಸಿಟಿ ಅವ್ನಿಗೆ ಫಸ್ಟ್ ಕುಡಿಬೇಕಂತೇಳಿ ಕೊಡಿ. ನಿಂಗೆ ಜಾಸ್ತಿ ಹಾಕಿನು ಚಲ್ಲ ಬೇಡ ತೋಡೈತಿ. ಏ ಹೆಂಗೈತಿ ಕೆಂಪಿ?
ಆಯ್ತು, ಸೂಪರ್.
ಸೂಪರ್ ಐತೆ. ಹ್ಞೂ ಹ್ಞೂ ಹ್ಞೂ
ನೀನು ಒಬ್ಬ ತಂದಿದೆ ಒಮ್ಮೆ.
ತೊಗೊಂಡು 10 ನಿಮಿಷ ಆತಿದನ ಸ್ವಲ್ಪ.
ಇಲ್ಲ, ಸುಳ್ಳಲ್ಲ.
ಹ್ಞೂ ಹ್ಞೂ ಹೇಳವಿ.
ಒಟ್ಟ ಬರ್ಬೇಕ ನಾನು ಕೊಡ್ಲೆ ನೋಡು.
ಯಪ್ಪೋ ಪುರಿ ನೋಡ್ರಿ, ನನ್ನ ಹೆಂಡತಿ ಜೋಳದ ಹಿಟ್ಟಿಲ್ಲೇ ಪುರಿ ಮಾಡ್ತಾಳೆ. ಯಾವ್ದ್ರಲ್ಲಿ ಏನು ಬೇಕಾದ್ರೂ ಮಾಡ್ತಾಳ್ರಿ ನನ್ನ ಹೆಂಡತಿ.
ದಪ್ಪನ್ ರೊಟ್ಟಿ
ಭಾಳ ಶಕ್ತಿವಂತೆ, ಭಾಳ ಯುಕ್ತಿವಂತೆ.
ತಿಂದಿನಲ್ಲೇ ಮಮ್ಮಿ, ನಾವು ಇದ ಮಿಲ್ಕ್ಶೇಕ್ನ ಅಲ್ಲಿ ತಿಂದಿಲ್ಲ ನಾವು.
ಆತ ಇನ್ನು ರೊಟ್ಟಿ ಓಮ. ಹಾಂ ಹಾಂ ಹಾಂ
ಹ್ಞೂ ಹ್ಞೂ ಬಗಳು ಮತ್ತೆ.
ನೀನು ವೆಲ್ ಶಿಟ್ಟು ಹಾಕಿ ರೊಟ್ಟಿ ಮಾಡಿ ಹೊಡೆಯಾರ ಮಾಡೇನಿ.
ಹ್ಞೂ ನನ್ನ ಮೇಲೆ ಸಿಟ್ಟು ಹಾಕಿ ಮಾಡಿದೆ ಅಂದ್ರೆ ಎಲ್ಲ ರೊಟ್ಟಿ ದೊಡ್ಡ ಹಾಕೊಂಡು ಬಡ ಬಡ.
ರೊಟ್ಟಿ ದೊಡ್ಡ ಅಡಿಗೆ ರುಚಿ ಆಗುತ್ತಾ?
ಹ್ಞೂ
ಸಿಟ್ಟಿಲ್ ಮಾಡಿದ ಅಡಿಗೆ.
ಬಾತ ಚಲೋ ಮಾಡಿ ಈಗ ಮಾಡಿ.
ಮುಗೀತಲ್ಲ, ನಾ ಭಾಳ ತೆಗಿಲಿ ಇವತ್ತು ಮಾಡಕತ್ತಿ.
ಮುಗಿತಂದ್ರೆ 2:30 ಆಯ್ತು. ಮತ್ತು ನಾ ಗಿರಣಿ ಹಾಕ್ಸ್ಕೊಂಬರಕ್ಕೆ ಲೇಟ್ ಆಯ್ತು. ಇಲ್ಲ ಜಲ್ದಿನೇ ಬಂದ್ ಮಾಡಿದ್ದೆ ನಾನು. ಏನೋ 1:15, 1:30 ಕರೆಕ್ಟ್ ಎಲ್ಲ ಮುಗಿಸಿದ್ದೆ.
ಹ್ಞೂ
ಮತ್ತು ಆ ಕಡೆ ರೇಷನ್ ಅಕ್ಕಿ ತೊಗೊಂಬಂದೆ. ರೇಷನ್ ಅಕ್ಕಿ ತೊಗೊಂಬಂದಲ್ಲ ಅಂಗಡಿಯಾಗ ಇಟ್ಟು ಅದ್ರನ್ನು ಅಕ್ಕಿ ತೊಗೊಂಡೆ ಒಂದು 2 ಕೆಜಿ ಅಕ್ಕಿ ತೊಗೊಂಡ್ರೆ ಚಲೋ ಅದಾವೆ, ಚಲೋ ಇದ್ದು ನೋಡಿ.
ಹ್ಞೂ ಯಪ್ಪ, ಅಕ್ಕಿ ಹೆಂಗಿದ್ದವು? ನೀ ಚಲೋ ಅದಾವ ಅಂದ್ರ.
ಹ್ಞೂ ಅವನ್ನು ಮತ್ತು ರಾಗಿನ ತೊಗೊಂಡು ಹಿಟ್ಟು ಹಾಕ್ಸ್ಕೊಂಬಂದು ನೋಡಿ ಆಕತ್ತಲ್ಲ.
ಹ್ಞೂ ಹ್ಞೂ ಇನ್ನು ಗಂಜಿ ನಮ್ಮ ತನು ಭಾಳ ದಿನ ಆತ್ರಿ ಗಂಜಿ ಕೇಳಕತ್ತಿ. ನಮ್ಮ ಅವ್ವ ಬಂದಾಗ ಮಾಡಿದ್ದೆ, ಅಜ್ಜಿ ಬಂದಾಗ ಅಟ್ಟ ಮಾಡಿದ್ದಿ ನೀನು, ಒಳ್ಳೆ ಮಾಡೇ ಇಲ್ಲ ಗಂಜಿನ ಅಂತಾನ.
ಹ್ಞೂ
ಹಂಗಾಗಿ ಓಪಜ್ಜಿ.
ಮಮ್ಮಿ ಇದು ದನ್ ಮಮ್ಮಿ, ಇಲ್ಲಿ ಲಸ್ಸಿ ಅಲ್ಲ, ಮಿಲ್ಕ್
ಹ್ಞೂ ಹಾಂ, ಓಕೆ, ಮಿಲ್ಕ್ ಶೇಕ್. ಹ್ಞೂ.
ಹ್ಞೂ, ಮತ್ತು?
ಈಗ ಯಜಮಾನ್ರೆ.
ಹ್ಞೂ, ಬಗಳು.
ಸಾರು ಐತ್ರಿ. ಬೇಳೆ ಸಾರು. ಬೆಳಿಗ್ಗೆ ಕುದಿಸಿಟ್ಟೀನಿ.
ಹ್ಞೂ, ಅದನ್ನು ರೊಟ್ಟಿ ಹಾಕೊಂಡು ಬೇಕನ್ನು.
ಹಾಂ, ಮತ್ತು ರೊಟ್ಟಿ ಸಾರು ಮತ್ತು ಕ್ಯಾಬೇಜ್ ಐತಿ, ಮಾಡೋಣ ಪಲ್ಯ ಬೇಕಲ್ಲ, ಹೆಚ್ಚಿಕೊಡ್ತೀರ?
ನೋಡಂತ ಈಗ ನಾವು ಇದನ್ನು ಕೂಡ ಸ್ವಲ್ಪ ಶಾಂತ ಹಾಕಿ.
ಹ್ಞೂ, ಕುಡಿಯೋರು ನೀವು. ನಾ ಇದೊಂದು ಹೆಚ್ಚಿ ಮಾಡಿ ಕುಡಿ.
ಸಮಾಧಾನ ಅಂತ ಸ್ವಲ್ಪ ತಾನೇ ಅನಿಸ್ತ.
ಹ್ಞೂ, ಸರಿ ಅಂತ.
ಈಗ ಊಟ ಬಾಡಿಸಂತಾರೆ.
ಹ್ಞೂ, ನೀವ ಇಟ್ಟಿಟ್ಟು ಕೊಡ್ತ ತಾವ ಸುಮ್ಮನೆ ಕೂತಾರೆ ಎಲ್ಲರಿಗೆ, ಆದ್ರೂ ಊಟ ಮಾಡಕ್ ಬರೋಲ್ರು.
ಆ್ಯಕ್ಚುಲಿ ರೊಟ್ಟಿ ಮಾಡಿದ ಗೊತ್ತಿದ್ರೆ ನಾನು ತೊಗೊಂಬರ್ತಿದ್ದೆ ಅಲ್ಲ, ಊಟ ಮಾಡಿಬಿಡ್ತಿದ್ದೆ.
ನಾ ಅಂದಿದ್ನಿಲ್ಲ ರೊಟ್ಟಿ ಮಾಡ್ಬೇಕಂತ, ಫೋನ್ ಇಟ್ನಿಲ್ಲ ಅದು.
ಏನಂತ ಬಿಡಿ, ಇನ್ನೂ ಅರ್ಧ ತಾಸು ಬಿಟ್ಟು ತಾನೇ ಕರಗ್ತೈತಿ.
ಸ್ನೇಹಿತರೆ, ಯಾಕಂದ್ರೆ ಯಾಕೆ ನಂಗೆ ಇದ್ದಕ್ಕಿದ್ದಂಗೆ ಮತ್ತೆ ಹುಷಾರು ತಪ್ಪಾಗಕತ್ತೈತೆ ಅಂದ್ರೆ ಟೆನ್ಷನ್ ಟೆನ್ಷನ್ ಟೆನ್ಷನ್, ಇಬ್ರಿಗೂ ನೆಮ್ಮದಿ ಅನ್ನೋದೇ ಇಲ್ಲ. ಜೀವನ್ದಾಗ ನೆಮ್ಮದಿ ಅನ್ನೋದು ಮರೀಚಿಕೆ ಆಗಾಕತ್ತೈತೆ ಅಂತ ಅನ್ಸಕತ್ಬಿಟ್ಟೈತಿ. ಖಾಲಿ ಕೂತಾಗೆಲ್ಲ ಸುಮ್ಮನೆ ಈಗ ನೋಡಿರಿ, ಇಷ್ಟು ಆ ವಿಷಯ ತೆಗೆದ್ನಿ ಅಂದ್ರೆ ನಂಗೆ ಕಣ್ಣೀರು ಬರಾಕತ್ತಾವ, ಅಷ್ಟು ಅಳಾಕತ್ತೀನಿ. ಆದರೂ ಮನೆ ಎಲ್ಲ ನಾವು ಕಷ್ಟಪಟ್ಟು ಮಾಡ್ಕೊಂಡಿರೋ ಮನೆ ಅಂತೇಳಿ ಧೈರ್ಯ ಮಾಡಿ ಇರ್ಬೇಕಾಗತ್ತೆ. ಅಷ್ಟು ತ್ರಾಸು ಅಷ್ಟು ತ್ರಾಸು ಆಗತೈತಿ, ಅಷ್ಟು ತೊಂದರೆಗಳು. ದೇವ್ರು ಯಾಕೆ ನಮ್ಗೆ ಒಂದಿಲ್ಲ ಒಂದು ರೀತಿಯಿಂದ ಕಾಡಾಕತ್ತಾನ ಅಂತಲೂ ಗೊತ್ತಾಗವಲ್ದು. ಕಾಡಾಕತ್ತೇನೋ ಇಲ್ಲ ಪರೀಕ್ಷೆ ಮಾಡಾಕತ್ತಾನೋ ಗೊತ್ತಾಗವಲ್ದು. ಆದ್ರೆ ಏನು ಸೊಲ್ಯೂಷನ್ ಕಂಡ್ಕೋಬೇಕಂತೇಳಿ ಒಂದನೇದಾಗಿ ನೂರೆಂಟು ಯೋಚನೆಗಳು ಬರ್ತಾವೆ ರೀ. ಮಾಡ್ಬೇಕು ಮಾಡ್ಬೇಕು, ಏನಾದರೂ ಒಂದು ಪರಿಹಾರ ಹುಡುಕ್ಬೇಕು ಇದಕ್ಕೆ ಅಂತೇಳಿ. ಆದರೆ ಯಾವುದನ್ನು ಯಾವ ರೀತಿ ಮಾಡಬೇಕಂತ ಗೊತ್ತಾಗವಲ್ದು. ಇದನ್ನು ಮಾಡಿದ್ರೆ ಹಂಗಾಗುತ್ತೆ, ಹಂಗೆ ಅದನ್ನು ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗೆ ಮಾಡಿದ್ರೆ ಹಂಗೆ, ಬರೀ ಹಿಂಗೆ ನೂರೆಂಟು ಯೋಚನೆ ತಲೆ ಒಳಗೆ ಗೊಂದಲ. ಒಂದು ಇಂಥ ಇದನ್ನು ಮಾಡಿದ್ರೆ ಸರಿ ಹೋಗುತ್ತಾ ಅನ್ನೋ ಒಂದು ನಮ್ಗೆ ಮಾರ್ಗನ ತೋರಿಸಲ್ದು, ಕಾಣವಲ್ದು. ಯಾವ ಮಾರ್ಗದಾಗ ಹೋದ್ರೆ ಕರೆಕ್ಟ್ ಅಂತೇಳಿ ನಮ್ಗೆ ಅರ್ಥ ಆಗವಲ್ದು. ಹಂಗೆ ಟೆನ್ಷನ್ ಆಗ್ಬಿಟ್ಟೈತಿ. ಖರೇನ ಹೇಳ್ತೀವಿ, ಹೆಂಗೆ ಆಗ್ಬಿಟ್ಟೈತಿ ಗೊತ್ತಾ ರೀ, ಏನೋ ಒಂದು ಮಾಡಬಾರ್ದು, ಏನೋ ಒಂದು ತಪ್ಪು ಮಾಡಿ ಅವ್ರಿಗೆ ಒಂದು ಶಿಕ್ಷೆ ಅಂತೇಳಿ ಅನ್ಭವಿಸಿರ್ತಾರಲ್ಲ, ಆ ಥರ ಅನ್ಭವ್ಸಕತ್ತೀವಿ. ಏನು ಮಾಡದೇ ಇರೋ ತಪ್ಪಿಗೆ ಗೊತ್ತಿಲ್ಲ. ನಮ್ಗೆ ನಾವೇ ನಮ್ಮ ಮನೆಯೊಳಗೆ ನಾವು ಬಂಧನ ಮಾಡ್ಕೊಂಡಿದ್ದಂಗೆ ಅದೀನಿ ನಾನಂತೂ ಈ ಸದ್ಯಕ್ಕೆ. ಅಷ್ಟಂದ್ರೆ ಅಷ್ಟು ಮನ್ಸೊಳಗೆ ನೋವು ಐತಿ. ಆದರೆ ಎಲ್ಲನೂ ಓಪನಾಗಿ ಇದೇ ಕಾರಣದಿಂದ ಈ ಥರ ಆಗಾಕತ್ತೈತಿ ಅಂತ ಹೇಳೋ ಪರಿಸ್ಥಿತಿ ಇಲ್ಲ. ಹೇಳ್ತೀನಿ, ಸಣ್ಣದ್ರಾಗ ಹೇಳ್ತೀನಿ. ಒಂದು ದೊಡ್ಡ ಗಂಡಾಂತರನ ಕಾದೈತೆ ಅಂತ ಹೇಳ್ಬೋದು. ಅದಕ್ಕೊಂದು ಪರಿಹಾರ ಹುಡುಕೊಂಡು ನಿಮ್ಮ ಜೊತೆಗೆ ಎಲ್ಲನೂ ಶೇರ್ ಮಾಡ್ಕೋತೀನಿ, ವಿತ್ ಅದು ಸಾಕ್ಷಿ ಸಮೇತ ಹೇಳ್ಕೊತೀನಿ. ಆದರೆ ಈ ಸದ್ಯಕ್ಕೆ ಮಾತ್ರ ಜೀವನ ಭಾಳ ಅಂದ್ರೆ ಭಾಳ ಕಷ್ಟ ಆಗತೈತಿ. ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಸ್ಬಿಟ್ಟೈತೆ ರೀ. ಅಷ್ಟು ಕೆಟ್ಟ ನಿರ್ಧಾರ ಮಾಡೋ ವ್ಯವಸ್ಥೆವರೆಗೆ ಬಂದೀನಿ ನಾನೀಗ. ಪಾಪ ಅವ್ರಿಗೆ ಹೇಳಿದ್ರೆ ಅವರು ಟೆನ್ಷನ್ ಟೆನ್ಷನ್ ಟೆನ್ಷನ್, ಆ ಕಡೆ ದುಡಿಯೋದು, ಈ ಕಡೆ ಬಂದು ಇದು ದುಡ್ದು ಬಂದು ಶಾಂತಿಯಿಂದ ಮನ್ಯಾಗ ನೆಮ್ಮದಿಯಿಂದ ಸ್ವಲ್ಪ ನಿದ್ದೆ ಮಾಡ್ತೀನಿ ಅಂದ್ರೆ ಅವ್ರಿಗೆ ಅದು ದಾರಿ ಇಲ್ಲ, ಹಂಗಾಗ್ಬಿಟ್ಟೈತಿ. ಅವ್ರು ಯಾರಿಗೆ ಹೇಳ್ಕೊಬೇಕ್ರಿ? ನಾನು ಇಲ್ಲಿ ಆಗಿದ್ದನ್ನ ಹೇಳ್ಕೊತೀನಿ, ಆದ್ರೆ ಅವರು ಯಾರಿಗೆ ಹೇಳ್ಕೊಬೇಕು? ಅವ್ರನ್ನಂತೂ ನೋಡೋಕ್ಕಾಗಲ್ಲ ನಂಗೆ ಮುಖ. ಅಷ್ಟು ಟೆನ್ಷನ್ ಮಾಡ್ಕೊಂಡು ಅಷ್ಟು ಸೊರಗಿ ಬಿಟ್ಟಾರ. ಸರಿಗೆ ಊಟ ಮಾಡೋದಿಲ್ಲ, ಏನಿಲ್ಲ.
ಏನು ಮಾಡ್ಬೇಕಂತಲೂ ಗೊತ್ತಾಗಲ್ದು ರೀ. ನಿಮ್ಗೆ ಹೇಳಿದ್ರೆ ನೀವು ಒಂದಿಲ್ಲ ಒಂದು ರೀತಿ ಪರಿಹಾರ ಕೊಡ್ತೀರಿ. ಆದ್ರೆ ಅದು ಅನ್ನ ನಮ್ಗೆ ಧೈರ್ಯ ಏನಂದಕ್ಕೆ ಧೈರ್ಯ ಮಾಡೋಕೆ ಆಗ್ತಿಲ್ಲ. ಅದು ಯಾಕೆ ಆ ಥರ ಎಲ್ಲ ಆಗತೈತೆ ಅಂತ ಗೊತ್ತಿಲ್ಲ. ಎಷ್ಟೊಂದು ಸಮಸ್ಯೆಗಳನ್ನ ಎದುರ್ಸೀವಿ, ಆದರೆ ಇದಂತೂ ಭಾಳ ಅಂದ್ರೆ ಭಾಳ ಕಠೋರದೊಳಗೆ ಕಠೋರ ಅಂತ ಅನ್ಸಾಕತ್ಬಿಟ್ಟೈತೆ ಹಂಗೆ. ಅದಾವೆ ರೀ ಪರಿಹಾರ ಅದಾವೆ, ಯಾವ ಮಾರ್ಗದಾಗ ಹೋದ್ರೆ ಸರಿ ಅಂತ ಗೊತ್ತಾಗವಲ್ದು ನನಗಂತೂ.